ಜರುಗುತ್ತಾ ಇರುವಂತಹ ಈ ಧರ್ಮ ಸಮಾರಂಭದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿಕೊಂಡು ಮುತ್ತಿನಂಥ ಎರಡೇ ಮಾತುಗಳನ್ನು ಆಡಿರುವಂತಹ ಗುರುಕುಲ ಭಾಸ್ಕರ, ಶಿಕ್ಷಣ ಮಹರ್ಷಿ, ಮಾತಿಗಿಂತ ಕೃತಿ ಲೇಸುವಂತೆ ಯಾವಾಗಲೂ ನಂಬಿಕೊಂಡು ನಡೀತಾ ಇರುವಂತಹ ಸಿಂದಗಿ ಸಾರಂಗ ಮಠದ ಪ್ರಭು ಸಾರಂಗದೇವ ಶಿವಾಚಾರ್ಯ ಸ್ವಾಮಿಗಳವರೇ, ವೇದಿಕೆಯ ಮೇಲೆ ಆಸೀನರಾದ ಅಂಬಿಕಾನಗರದ, ಜಮಖಂಡಿಯ, ಶಹಾಪುರದ, ಜಮಖಂಡಿ ಮುತ್ತಿನಕಂತಿ ಮಠದ ಮುಂತಾದ ಎಲ್ಲ ಮಠಗಳ ಶ್ರೀಗಳವರೇ, ಸಭೆಯನ್ನು ನಿರೂಪಿಸ್ತಾ ಇರುವಂತಹ ಕೊಣ್ಣೂರಿನ ಮತ್ತು ಸಿಂದಗಿ ಸಾರಂಗ ಮಠದ ಉತ್ತರಾಧಿಕಾರಿಗಳಾದ ಡಾಕ್ಟರ್ ವಿಶ್ವಪ್ರಭುದೇವ ಶಿವಾಚಾರ್ಯ ಸ್ವಾಮಿಗಳವರೇ, ಪ್ರಾಸ್ತಾವಿಕವಾಗಿ ಮತ್ತು ಪೂರ್ವಭಾವಿ ಪ್ರವಚನವನ್ನು ನೀಡಿರುವಂತಹ ವಿಜಯಪುರದ ಸಿದ್ಧಲಿಂಗ ಸ್ವಾಮಿಗಳವರೇ, ಈ ಕಾರ್ಯಕ್ರಮದಲ್ಲಿ ಅತ್ಯಂತ ಉದ್ಬೋಧಕವಾಗಿರುವಂತಹ ಧರ್ಮ ಮತ್ತು ಸನಾತನ ಹಿಂದೂ ಸಂಸ್ಕೃತಿಯನ್ನು ಕುರಿತು ಮೈ ನವಿರೇಳಿಸುವಂತೆ ಮಾತನಾಡಿರುವಂತಹ ಕುಮಾರಿ ಹಾರಿಕಾ ಅವರೇ, ಕಲ್ಯಾಣೋತ್ಸವದ ವೈದಿಕ ಪೌರೋಹಿತ್ಯವನ್ನು ಅತ್ಯಂತ ಹೃದಯಂಗಮವಾಗಿ ನಿರ್ವಹಿಸ್ತಾ ಇರುವಂತಹ ವೇದಮೂರ್ತಿ ಪಂಡಿತ್ ವೇದಭಾಸ್ಕರ Shrishail ಶಾಸ್ತ್ರಿಗಳವರ ಆದಿಯಾಗಿ ಎಲ್ಲ ಪುರೋಹಿತ ಬಳಗವೇ, ಸಂಗೀತ ಕಲಾ ಬಳಗವೇ, ಮಾಧ್ಯಮದ ಪ್ರತಿನಿಧಿಗಳವರೇ, ಆರಕ್ಷಕ ಸಿಬ್ಬಂದಿಯವರೇ, ವಿಶೇಷ ಸೇವೆಯನ್ನು ಸಲ್ಲಿಸಿ ಗುರುರಕ್ಷೆಗೆ ಪಾತ್ರರಾಗಿರುವಂಥ ಎಲ್ಲ ಸೇವಾಕರ್ತೃಗಳವರೇ, ಯಡೂರು ಸುತ್ತಮುತ್ತಲಿನ ಎಲ್ಲ ಗ್ರಾಮಗಳಿಂದ ಮತ್ತು ದೇವಸ್ಥಾನವ ಮನೆದೇವರಾಗಿರುವಂತಹ ದೇವಸ್ಥಾನದ ಭಕ್ತರಾದ ಎಲ್ಲ ಗ್ರಾಮಗಳಿಂದ ಆಗಮಿಸಿರುವಂಥ ಸಮಸ್ತ ಸದ್ಭಕ್ತ ಮಹಾಜನಗಳೇ, ವಾತ್ಸಲ್ಯ ಮೂರ್ತಿಗಳಾದ ಮಾತೆಯರೇ ಹಾಗೂ ಮುದ್ದು ಮಕ್ಕಳೇ, ನೀವೆಲ್ಲ 6:30 ಗಂಟೆಯಿಂದ ಕುಳಿತುಕೊಂಡಿದ್ದೀರಿ. ಯಾವಾಗ ಕಲ್ಯಾಣೋತ್ಸವದ ಉತ್ತರಾರ್ಧ ಪೂರ್ಣಗೊಂಡು bhadrakali ವೀರಭದ್ರೇಶ್ವರರಿಗೆ ಪುಷ್ಪ ಮುತ್ತು ರತ್ನಗಳ ಅರ್ಪಣೆ ಆದೀತೋ, ದರ್ಶನ ಪಡ್ಕೊಂಡು ಯಾವಾಗ ಹೋದೀವೋ ಅಂತ ನೀವೆಲ್ಲ ಕಾಯ್ತಾ ಇದ್ದೀರಿ. ಹೇಳಬೇಕಾಗಿರುವಂಥ ಎಲ್ಲ ವಿಚಾರಗಳನ್ನು ಕುಮಾರಿ ಹಾರಿಕಾ ಅವರು ಬಹಳ ಚೆನ್ನಾಗಿ ನಿಮ್ಮೆಲ್ಲರ ಮನಮುಟ್ಟುವಂತೆ, ಹೃದಯಕ್ಕೆ ತಟ್ಟುವಂತೆ ಹೇಳಿದವರಾಗಿದ್ದಾರೆ. ಸಿಂದಗಿಯ ಸಾರಂಗಮಠದ ಶ್ರೀಗಳವರು ಹೇಳಿದಂತೆ ಜಗದ್ಗುರುಗಳು ಮಾಡಬೇಕಾಗಿರೋದು ಏನೂ ಇಲ್ಲ, ಬರೀ ಹಸ್ತಾಕ್ಷರ ಮಾಡೋದು ಅಷ್ಟೇ ಐತಿ. ಸೈನ್ ಮಾಡಿಬಿಟ್ರೆ ಮುಗಿದು ಹೋಯಿತು. ಅದಕ್ಕೆ ಹೆಚ್ಚಿಗೆ ಏನನ್ನೂ ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸದೆ ನೀವೆಲ್ಲ ಧರ್ಮವಂತರಾಗಿ ಧರ್ಮದ ಹಾದಿಯಲ್ಲಿ ಮುನ್ನಡಿಬೇಕು. ಅಷ್ಟೇ ಅಲ್ಲ, ಮುಂದಿನ ಪೀಳಿಗೆಗೆ ಧರ್ಮದ ಹಾದಿಯಲ್ಲಿ ನಡೆಯಲಿಕ್ಕೆ ಪ್ರೇರಣೆಯನ್ನು ಕೊಡಬೇಕು ಅನ್ನೋ ನಿಟ್ಟಿನಲ್ಲೇ ಹಾರಿಕಾ ಅವರು ಎಷ್ಟೆಲ್ಲ ವಿಷಯವನ್ನು ನಿರರ್ಗಳವಾಗಿ ನಿಮ್ಮ ಮುಂದೆ ಬಿತ್ತರಿಸಿದ್ದಾರೆ. ಬಹುತೇಕ ಹಾರಿಕಾ ಅವ್ರ ಮಾತು ಕೇಳಿದ ಮೇಲೆ ನೀವು ಅವ್ರು ಹೇಳಿದ ಸಾವಿರಾರು ಮಾತುಗಳಲ್ಲಿ ಒಂದೊಂದು ಮಾತನ್ನು ಪರಿಪಾಲನೆ ಮಾಡಿದ್ರೂ ಕೂಡ ಈ ದೇಶದ ಸಂಸ್ಕೃತಿ ಸಾವಿರಾರು ವರ್ಷಗಳವರೆಗೆ ಮುಂದುವರೆದುಕೊಂಡು ಹೋಗೋದರಲ್ಲಿ ಎರಡು ಮಾತಿಲ್ಲ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ವ್ಯಕ್ತ ಮಾಡ್ತಾ, ಒಟ್ಟು ಅವಳು ಹೇಳಿರುವಂತಹ ಎಲ್ಲ ಮಾತುಗಳ ಸಾರ ಏನು ಅಂದ್ರೆ, ಸನಾತನ ಹಿಂದೂ ಧರ್ಮ ಉಳಿಬೇಕು, ಸಂಸ್ಕೃತಿ ಬೆಳಿಬೇಕು. ಹೇಗೆ ಇಲ್ಲಿವರೆಗೆ ಅಜರಾಮರವಾಗಿ ಉಳಿದುಕೊಂಡು ಬಂದಿದೆಯೋ ಭವಿಷ್ಯದಲ್ಲಿಯೂ ಕೂಡ ಇದನ್ನು ಯಾರಿಂದಲೂ ಏನೂ ಮಾಡದ ಹಾಗೆ ರಕ್ಷಿಸಿಕೊಂಡು ನಾವು ಕೊಂಡೊಯ್ಯಬೇಕು ಅನ್ನೋದೇ ಅವರ ಮಾತಿನ ಒಟ್ಟು ಸಾರ ಅನ್ನುವಂಥದ್ದನ್ನು ಇವತ್ತು ನಾವು ಅರ್ಥ ಮಾಡಿಕೊಂಡು ಅದನ್ನು ಮುನ್ನಡೆಸ್ಕೊಂಡು ಹೋಗಬೇಕು ಅನ್ನೋದನ್ನು ಈ ವೇದಿಕೆಯ ಮೂಲಕ ವ್ಯಕ್ತ ಮಾಡ್ತಾ, ಪ್ರಾರಂಭದಲ್ಲಿ ವೀರಭದ್ರೇಶ್ವರನ ಜನನ ಹೇಗಾಯಿತು, ದಕ್ಷಬ್ರಹ್ಮನ ಸಂಹಾರ ಏಕಾಯಿತು ಅನ್ನೋದನ್ನು ಬಹಳ ಮಾರ್ಮಿಕವಾಗಿಯೂ ಕೂಡ ಹೇಳಿರೋಣದರಿಂದ ಈ ಕಲ್ಯಾಣೋತ್ಸವಕ್ಕೆ ಅತ್ಯಂತ ಸಮರ್ಪಕವಾಗಿರುವಂತಹ ವಿಚಾರಧಾರೆಗಳನ್ನು ಅವರು ನೀಡಿದ್ದಾರೆ. ಅವರಿಗೆ ವಿಶೇಷ ಸನ್ಮಂಗಲಗಳನ್ನು ಹಾರೈಸಿ ಮಾತುಗಳ ಮೂಲಕ ಸಾಕಷ್ಟು ಖ್ಯಾತಿಯನ್ನು ಪಡೆದುಕೊಂಡಿರುವಂಥ ಅವರು ಭವಿಷ್ಯದಲ್ಲಿಯೂ ಕೂಡ ಇದೇ ರೀತಿ ಕೆಚ್ಚದೆಯ ಮಾತುಗಳನ್ನು ಹೇಳ್ತಾ ದೇಶದ ಉದ್ದಕ್ಕೂ ಕೂಡ ತಮ್ಮ ಖ್ಯಾತಿಯನ್ನು ಬೆಳೆಸಿಕೊಳ್ಳುವಂಥ ಸೌಭಾಗ್ಯವನ್ನು ಅವರು ಪಡ್ಕೊಳ್ಳಿ ಅಂತ ಈ ಸಂದರ್ಭದಲ್ಲಿ ಹಾರಿಕಾ ಅವರಿಗೆ ಹೃತ್ಪೂರ್ವಕವಾಗಿ ಹಾರೈಸ್ತಾ ಇದ್ದೇವೆ. ಬಹಳ ಆಶ್ಚರ್ಯ ಅಂದರೆ ಸಂಸ್ಕೃತ ಸಾಹಿತ್ಯ, ವಚನ ಸಾಹಿತ್ಯ, ದಾಸ ಸಾಹಿತ್ಯ, ಆಮೇಲೆ ಮರಾಠಿಯ ಸಾಹಿತ್ಯ, ಉತ್ತರ ಭಾರತದ ಹಿಂದಿ ಸಾಹಿತ್ಯ, ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಎಷ್ಟೆಲ್ಲ ವಿಷಯಗಳನ್ನು ಅಧ್ಯಯನ ಮಾಡಿ, ಕೇವಲ ಅಧ್ಯಯನ ಮಾಡೋದಲ್ಲ, ಅವೆಲ್ಲವುಗಳನ್ನು ಕಂಠಪಾಠ ಮಾಡಿ, ಕೇವಲ ಕಂಠಪಾಠ ಮಾಡೋದಲ್ಲ, ಅವೆಲ್ಲವುಗಳನ್ನು ನಿರರ್ಗಳವಾಗಿ ಹೇಳುವಂಥ ಶಕ್ತಿ ಅವರಿಗೆ ಬಂದಿದೆ ಅಂದ್ರೆ ನಿಜವಾಗಲೂ ಭಗವಂತನೇ ಹುಟ್ಟಿಸಿರುವಂಥ ಬಹುದೊಡ್ಡ ಪ್ರತಿಭೆ ಅದು. ಈ ದೇಶದ ಬಹಳ ದೊಡ್ಡ ಹೆಮ್ಮೆ ಕೊಡುಗೆ ಅದು ಹಾರಿಕಾ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಪುನರುಚ್ಚರಿಸ್ತಾ ಅವಳಿಗೆ ಮತ್ತೊಮ್ಮೆ ಸನ್ಮಂಗಲವನ್ನು ಬಯಸಿ, ಅನೇಕ ಮಠಾಧೀಶರು ಈ ವೇದಿಕೆಯಲ್ಲಿ ಉಪಸ್ಥಿತರಿದ್ದಾರೆ. ಬಹುತೇಕ ಯಡೂರಲ್ಲಿಯ ಕಾರ್ಯಕ್ರಮ ಅಂದರೆ ಎಲ್ಲ ಮಠಗಳ ಶ್ರೀಗಳವರು ಬಹಳಷ್ಟು ಅಭಿಮಾನದಿಂದ ಹೆಮ್ಮೆಯಿಂದ ಆಗಮಿಸ್ತಾ ಬಂದವರಾಗಿದ್ದಾರೆ. ಈ ವರ್ಷ ವಿಶೇಷವಾಗಿ ಸಿಂದಗಿಯ ಸಾರಂಗ ಮಠದ ಶ್ರೀಗಳವರು ಆಗಮಿಸಿದ್ದಾರೆ. ಪ್ರತಿ ವರ್ಷ ಅವರು ಯಾವಾಗ ಬಂದರೂ ಕೂಡ ಕೇವಲ ಸಾರಂಗ ಮಠದ ಶ್ರೀಗಳವರಾಗಿ ಬಂದಿದ್ದರು. ಆದರೆ ಈ ವರ್ಷ ಉತ್ತರಾಧಿಕಾರಿಗಳನ್ನು ಜೊತೆಗೆ ಕರೆದುಕೊಂಡು ಬಂದಿದ್ದಾರೆ. ಅದು ಈ ವರ್ಷದ ವಿಶೇಷತೆ. ನಮ್ಮ ಕೊಣ್ಣೂರಿನ ಡಾಕ್ಟರ್ ವಿಶ್ವಪ್ರಭುದೇವ ಶಿವಾಚಾರ್ಯ ಸ್ವಾಮಿಗಳವರನ್ನು ತಮ್ಮ ಶ್ರೀಮಠದ ಉತ್ತರಾಧಿಕಾರಿಗಳಾಗಿ ನೇಮಕ ಮಾಡಿಕೊಂಡು ಇವತ್ತು ಹಿರಿಯ ಶ್ರೀಗಳು ಮತ್ತು ಕಿರಿಯ ಶ್ರೀಗಳು ಇಬ್ಬರೂ ಕೂಡ ಬಂದಿರೋಣದರಿಂದ ನಮಗೆಲ್ಲ ಬಹಳಷ್ಟು ಅಭಿಮಾನ ಹೆಮ್ಮೆಯನ್ನು ಉಂಟು ಮಾಡಿದೆ ಅನ್ನುವಂಥ ಮಾತುಗಳನ್ನು ಹೇಳ್ತಾ, ಸಿಂದಗಿಯ ಸಾರಂಗ ಮಠದ ಶ್ರೀಗಳವರು ಆಡದೆ ಮಾಡುವವನು ರೂಢಿಯೊಳಗೆ ಉತ್ತಮನು ಅನ್ನೋ ಸರ್ವಜ್ಞ ಕವಿಯ ಮಾತಿನಂತೆ ಮಾತು ಕಡಿಮೆ, ಕೆಲಸ ಬಹಳ. ಅಂತಹ ಕೆಲಸದ ಮೂಲಕನೇ ಮಾತನಾಡುವಂಥ ಅಪರೂಪದ ಶ್ರೀಗಳು ಅಂದ್ರೆ ಅದು ಸಿಂದಗಿಯ ಸಾರಂಗ ಮಠದ ಶ್ರೀಗಳವರು. ಅವರು ಕೂಡ ಇಲ್ಲಿ ಆಗಮಿಸಿದ್ದಾರೆ. ನಿಮಗೆಲ್ಲ ಗೊತ್ತಿದೆ, ಹಿಂದೊಮ್ಮೆ ಇದೇ ವೇದಿಕೆಯಲ್ಲಿ ಜಾತ್ರಾ ಮಹೋತ್ಸವದಲ್ಲಿ ಯಡೂರಿಂದ ಅವರಿಗೆ ಗುರುಕುಲ ಭಾಸ್ಕರ ಅನ್ನುವಂಥ ಪ್ರಶಸ್ತಿಯನ್ನು ನೀಡಲಾಗಿತ್ತು. ಅತ್ಯಂತ ಅಭಿಮಾನದಿಂದ ಆ ಪ್ರಶಸ್ತಿಯನ್ನು ಸ್ವೀಕರಿಸಿ ಯಾವಾಗ ಕರೆದರೂ ಕೂಡ ಬಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಬಂದವರಾಗಿದ್ದಾರೆ. ಅವರಿಗೂ ಕೂಡ ಸನ್ಮಂಗಲವನ್ನು ಹಾರೈಸ್ತಾ ಇದ್ದೇವೆ. ನಮ್ಮ ಜಮಖಂಡಿ ಸ್ವಾಮಿಗಳು, ಅಂಬಿಕಾನಗರದ ಶ್ರೀಗಳವರು ಸರಿನೇ ಸರಿ ಯಾವಾಗಲೂ ನಮ್ಮ ಕಾರ್ಯಕ್ರಮದಲ್ಲಿ ಇದ್ದೇ ಇರ್ತಾರೆ. ಈ ವರ್ಷ ವಿಶೇಷವಾಗಿ ಅವರಿಬ್ಬರು ಬೀಗರು ಬಿಜ್ರು ಆಗಿ ಪರಸ್ಪರ ಕನ್ಯಾದಾನ ಮುಂತಾದ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟಿದ್ದಾರೆ. ಆ ಉಭಯ ಶ್ರೀಗಳವರಿಗೂ ಕೂಡ ಸನ್ಮಂಗಲವನ್ನು ಹಾರೈಸ್ತಾ ಇದ್ದೇವೆ. ನಮ್ಮ ಶಾಪುರದ ಶ್ರೀಗಳವರು ಕೂಡ ಸರಿನೇ ಸರಿ. ಯಡೂರಿನಲ್ಲಿ ಯಾವುದೇ ಕಾರ್ಯಕ್ರಮ ಆದ್ರೂ ಬಹಳಷ್ಟು ಜವಾಬ್ದಾರಿಯಿಂದ ಅದನ್ನು ಯಶಸ್ವಿಗೊಳಿಸ್ತಾ ಬಂದಿರುವಂಥ ಕೀರ್ತಿ ನಮ್ಮ ಶಾಪುರದ ಸೋಗುರೇಶ್ವರ ಸ್ವಾಮಿಗಳವರಿಗೆ ಸಲ್ಲಬೇಕಾಗಿರುವಂತಹದ್ದು. ಇಲ್ಲಿ ಅಷ್ಟೇ ಅಂತಲ್ಲ, ನಮ್ಮ ಯಾವ ಕಾರ್ಯಕ್ರಮ ಇದ್ದರೂ ಅದನ್ನು ಭಾಳ ಜವಾಬ್ದಾರಿಯಿಂದ ನಿರ್ವಹಿಸೋರು ಅಂದ್ರೆ ಅದು ನಮ್ಮ ಶಾಪುರದ ಸೋಗುರೇಶ್ವರ ಸ್ವಾಮಿಗಳು. ಅವ್ರು ಬಂದರು ಅಂದ್ರೆ ನಮ್ಮ ತಲೆ ಮೇಲೆ ಭಾರ ಎಲ್ಲ ಕಡಿಮೆ ಆದಂಗೆ ಭಾವನೆ ಆಕತ್ ನಮ್ಗೆ. ಯಾಕಂದ್ರೆ ಅವರು ಜವಾಬ್ದಾರಿ ತೊಗೊಂಡು ಬಿಡ್ತಾರೆ, ಯಶಸ್ವಿಯಾಗಿ ಅದನ್ನು ನಡೆಸ್ತಾ ಇರ್ತಾರೆ, ಯಾವುದೂ ಏನೂ ವ್ಯತ್ಯಾಸ ಆಗದ ರೀತಿಯಲ್ಲಿ ನಡೆಸ್ತಾ ಇರ್ತಾರೆ. ಅವರಿಗೂ ಕೂಡ ಸನ್ಮಂಗಲವನ್ನು ಹಾರೈಸಿ ನಮ್ಮ ಕೊಣ್ಣೂರಿನ ಶ್ರೀಗಳವರು ನಿರೂಪಣೆಯನ್ನು ಮಾಡ್ತಾ ಇದ್ದಾರೆ. ಅವ್ರ ನಿರೂಪಣೆ ಅಂದ್ರೆ ಚಪ್ಪಾಳೆಯ ನಿರೂಪಣೆ, ನಿಮಗೆಲ್ಲ ಬೋರ್ ಆಗಬಾರ್ದು ಅನ್ನೋ ರೀತಿಯಲ್ಲಿ ಬಹಳ ಹುರುಪಿನಿಂದ ಯಾವಾಗಲೂ ನಿರೂಪಣೆಯನ್ನು ಮಾಡುವಂತಹ ಚಪ್ಪಾಳೆ ಚಕ್ರವರ್ತಿ ಅಂತ ಇದೇ ವೇದಿಕೆಯ ಮೂಲಕ ಬಿರುದು ಕೂಡ ಪಡೆದುಕೊಂಡಿದ್ದಾರೆ. ಈ ವರ್ಷ ವಿಶೇಷವಾಗಿ ಸಿಂದಗಿ ಸಾರಂಗ ಮಠದ ಉತ್ತರಾಧಿಕಾರಿಗಳಾಗಿ ಮೊಟ್ಟ ಮೊದಲು ಅವರು ಬರ್ತಾ ಇದ್ದಾರೆ. ಅವರಿಗೆ ಜೋರಾಗಿ ನೀವೆಲ್ಲ ಒಂದು ಅಭಿನಂದನೆಯನ್ನು ಚಪ್ಪಾಳೆಯ ಮೂಲಕ ಎಲ್ಲರ ಸಲುವಾಗಿ ನಿಮ್ಮ ಕಡೆಯಿಂದ ಅವರು ಚಪ್ಪಾಳೆ ಹೊಡೆಸ್ಯಾರ, ಈಗ ಅವ್ರ ಸಲುವಾಗಿ ಒಂದು ಚಪ್ಪಾಳೆ ಹೊಡೆಯರು ನೀವೆಲ್ಲ. ಅವರಿಗೂ ಕೂಡ ವಿಶೇಷ ಸನ್ಮಂಗಲವನ್ನು ಹಾರೈಸಿ ನಮ್ಮ ವಿಜಯಪುರದ ಸಿದ್ಧಲಿಂಗ ಸ್ವಾಮಿಗಳವರು ಕೂಡ ಮೊದಲ ಪೂರ್ವಭಾವಿಯಾಗಿ 4 ದಿವಸ ಚೆನ್ನಾಗಿ ಪ್ರವಚನವನ್ನು ನೀಡಿ ಇವತ್ತು ಪ್ರಾಸ್ತಾವಿಕವಾಗಿ ಭಾಳ ಉದ್ಬೋಧಕವಾಗಿ ನಿಮಗೆಲ್ಲ ಮಾತುಗಳನ್ನು ಹೇಳಿದ್ದಾರೆ. ಶ್ರೇಷ್ಠ ವಾಗ್ಮಿಗಳು, ಒಳ್ಳೆಯ ಪ್ರವಚನಕಾರರು. ಅವರ ಆಗಮನದಿಂದ ಈ ವರ್ಷದ ಕಾರ್ಯಕ್ರಮ ಸರ್ವಾಂಗ ಸುಂದರವಾಗಿ ಸಂಪನ್ನಗೊಂಡಿದೆ. ಅವರಿಗೂ ಕೂಡ ವಿಶೇಷ ಸನ್ಮಂಗಲಗಳನ್ನು ಇವತ್ತು ಹಾರೈಸ್ತಾ ಇದ್ದೇವೆ. ಕಲ್ಯಾಣೋತ್ಸವದ ಎಲ್ಲ ಕಾರ್ಯಗಳನ್ನು ತಮ್ಮ ಪೌರೋಹಿತ್ಯದ ಮೂಲಕ ನೆರವೇರಿಸಿದವರು ವೇದಮೂರ್ತಿ ಪಂಡಿತ್ Shrishail ಶಾಸ್ತ್ರಿಗಳವರು. ಅವರ ಮಂತ್ರ ಪಠಣ ಈ ಪರಿಸರದಲ್ಲಿಯೇ ಒಂದು ವಿಶಿಷ್ಟವಾಗಿರುವಂಥ ವೈಬ್ರೇಷನ್ನನ್ನು ಕ್ರಿಯೇಟ್ ಮಾಡುವಂತಹ ಮಂತ್ರೋಚ್ಚಾರ ಅದು ನಮ್ಮ Shrishail ಶಾಸ್ತ್ರಿಗಳದ್ದು ಮತ್ತು ನಮ್ಮ ಗುರುಕುಲದ ಎಲ್ಲ ಹಿರಿಯ ವಿದ್ಯಾರ್ಥಿಗಳದ್ದು. ಅವರಿಗೂ ಕೂಡ ಈ ಸಂದರ್ಭದಲ್ಲಿ ವಿಶೇಷ ಸನ್ಮಂಗಲವನ್ನು ಹಾರೈಸ್ತಾ ಇದ್ದೇವೆ. ಜೊತೆಗೆ ನಮ್ಮ ಜಮಖಂಡಿಯ ಮುತ್ತಿನ ಕಂಥಿ ಮಠದ ಶ್ರೀಗಳವರು ಕೂಡ ಆಗಮಿಸಿದ್ದಾರೆ. ಚಿಕ್ಕವರಿದ್ದಾಗಿನಿಂದಲೂ ಯಡೂರಿನ ಯಾವುದೇ ಕಾರ್ಯಕ್ರಮದಲ್ಲಿ ಸತತವಾಗಿ ಪಾಲ್ಗೊಳ್ಳುವ ಮೂಲಕ ಸಭೆಯ ಶೋಭೆಯನ್ನು ಹೆಚ್ಚಿಸ್ತಾ ಬಂದವರಾಗಿದ್ದಾರೆ. ಅವರಿಗೂ ಕೂಡ ಸನ್ಮಂಗಲವನ್ನು ಹಾರೈಸಿ ಈ ವರ್ಷ ವಿಶೇಷವಾಗಿ ಅನೇಕ ಸದ್ಭಕ್ತರು ತಮ್ಮ ವಿಶಿಷ್ಟವಾಗಿರುವಂತಹ ದಾನಗಳನ್ನು ಅರ್ಪಣೆ ಮಾಡಿದ್ದಾರೆ. ಚಾಮನೂರಿನ ಭಕ್ತರು ಕಲ್ಯಾಣ ವಿಗ್ರಹ ಮೂರ್ತಿಗಳಿಗೆ ಸುವರ್ಣ ಕರಡಿಗೆಯನ್ನು ಅರ್ಪಣೆ ಮಾಡೋದರ ಮೂಲಕ ತಮ್ಮ ಭಕ್ತಿಯನ್ನು ಅರ್ಪಣೆ ಮಾಡಿದ್ದಾರೆ. ಅವರಿಗೂ ಕೂಡ ಸನ್ಮಂಗಲವನ್ನು ಹಾರೈಸ್ತಾ ಇದ್ದೇವೆ. ನಮ್ಮ ಮಲ್ಲಿಕಾರ್ಜುನ್ ಸಿಂಧೂರ್ ಯಾವಾಗಲೂ ಮಠದಲ್ಲೇ ಇರುವಂಥವ್ರು, ಮಠದ ಕೆಲಸ ಕಾರ್ಯಗಳನ್ನು ನೋಡ್ತಾ ಇರುವಂಥವ್ರು, ನಮ್ಮ ಮಾಂಜ್ರಿಯಲ್ಲಿ ಶಿಕ್ಷಕರಿದ್ದಾರೆ. ಅವರೇನೋ ಸಂಕಲ್ಪ ಮಾಡಿದ್ರಂತೇನೋ ದೇವ್ರಿಗೆ ಅರ್ಪಣೆ ಮಾಡ್ಬೇಕಂತ ಹೇಳಿ ಇವತ್ತು ಒಂದು ತೊಲಿ ಚಿನ್ನದ ಚೈನನ್ನು ಮಾಡಿಸಿ ಆ ಭಗವಂತನಿಗೆ ಅರ್ಪಣವನ್ನು ಮಾಡಿದವರಾಗಿದ್ದಾರೆ. ಅವರಿಗೂ ಕೂಡ ಸನ್ಮಂಗಲವನ್ನು ಹಾರೈಸ್ತಾ ಇದ್ದೇವೆ. ಆಮೇಲೆ ಅನೇಕ ಭಕ್ತರು ದಾಸೋಹಕ್ಕೆ ಸಾಕಷ್ಟು ದೊಡ್ಡ ಮಟ್ಟದ ಸೇವೆಯನ್ನು ಸಲ್ಲಿಸಿದವರಾಗಿದ್ದಾರೆ. ಅದರಲ್ಲಿ ಮಧುಬಾವಿಯ ಭಕ್ತರ ವಿಶೇಷವಾಗಿರುವಂತಹ ದಾಸೋಹ ಸೇವೆ ಈ ವರ್ಷದ ಕಾರ್ಯಕ್ರಮಕ್ಕೆ ಸಲ್ಲಿದೆ. ಅವರಿಗೆ ಸಹಕಾರ ನೀಡಿರುವಂತಹ ಎಲ್ಲ ಸದ್ಭಕ್ತರಿಗೂ ಕೂಡ ವೀರಭದ್ರೇಶ್ವರನ ಆಶೀರ್ವಾದ ಸದಾಕಾಲ ಇರಲಿ ಅಂತ ಹೇಳಿ ಹಾರೈಸ್ತಾ ಇದ್ದೇವೆ. ಅದೇ ರೀತಿಯಾಗಿ ಶ್ರೀ ಕ್ಷೇತ್ರ yadur ಇವತ್ತು ಹಲವಾರು ಆಯಾಮಗಳಲ್ಲಿ ಅಭಿವೃದ್ಧಿಯನ್ನು ಹೊಂದುತ್ತಾ ಇದೆ. ಒಂದು ಕಡೆಗೆ ದೇವಸ್ಥಾನ, ಒಂದು ಕಡೆಗೆ ಮಠ, ಇನ್ನೊಂದು ಕಡೆಗೆ ಬರುವಂಥ ಭಕ್ತರಿಗೆ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸೋದಕ್ಕಾಗಿ ಆಗ್ತಾ ಇರುವಂಥ ಅಭಿವೃದ್ಧಿ, ಜೊತೆಗೆ ಜಾತ್ರೆಯ ವೈಭವವನ್ನು ಹೆಚ್ಚಿಸೋದಕ್ಕೆ ಆಗ್ತಾ ಇರುವಂಥ ಅಭಿವೃದ್ಧಿ, ಇಷ್ಟೆಲ್ಲದರ ಜೊತೆಗೆ ಮನುಷ್ಯ ಕೇವಲ ತನ್ನನ್ನು ತಾನು ಮಾತ್ರ ಸಂರಕ್ಷಣೆ ಮಾಡೋದು ದೊಡ್ಡದಲ್ಲ, ಸಕಲ ಜೀವಾತ್ಮರಿಗೆ ಲೇಸನೇ ಬಯಸೋದು ನಿಜವಾದ ಧರ್ಮ ಅನ್ನುವಂಥ ಭಾವನೆಯನ್ನು ಇಟ್ಕೊಂಡು ಹಿಂದೂ ಸನಾತನ ಸಂಸ್ಕೃತಿಯ ಮತ್ತೊಂದು ಭಾಗ ಅಂದರೆ ಈ ದೇಶದ ಗೋವುಗಳು. ಆ ಗೋವುಗಳನ್ನು ಸಂರಕ್ಷಣೆ ಮಾಡೋದಕ್ಕಾಗಿ ಕ್ಷೇತ್ರದಲ್ಲಿ ಹಲವಾರು ವರ್ಷಗಳಿಂದ ಗೋಶಾಲೆಯನ್ನು ನಾವು ನಿರ್ಮಾಣ ಮಾಡಿಕೊಂಡು ನೆರವೇರಿಕೊಂಡು ಬರ್ತಾ ಇದ್ದೇವೆ. ಈ ವರ್ಷ ವಿಶೇಷವಾಗಿ ಅಥಣಿಯ RTO ಆಗಿರುವಂತಹ ರವಿ ನಾಗಠಾಣ್ ಅವರು ಗೋಶಾಲೆಗೆ 1 ಲಕ್ಷ ರೂಪಾಯಿಗಳನ್ನು ದಾನವಾಗಿ ಅರ್ಪಣೆ ಮಾಡಿದವರಾಗಿದ್ದಾರೆ. ಅವರಿಗೂ ಕೂಡ ಸನ್ಮಂಗಲವನ್ನು ಹಾರೈಸ್ತಾ ಇದ್ದೇವೆ. ಇವತ್ತು ಆ ಗೋಶಾಲೆಯ ಮೂಲಕ ಹಲವಾರು ವಸ್ತುಗಳನ್ನು ತಯಾರು ಮಾಡಿ ನಮ್ಮ ಜನರಿಗೆ ಕೊಡುವಂಥ ವ್ಯವಸ್ಥೆಯನ್ನು ಗೋಶಾಲೆ ಮಾಡ್ತಾ ಇದೆ. ಅದರಲ್ಲಿ ವಿಭೂತಿಯನ್ನು ನಿರ್ಮಾಣ ಮಾಡ್ತಾ ಇದ್ದೇವೆ. ಬಹಳ ಜನ ವಿಭೂತಿ ಎಂಥದ್ದು ಹಚ್ಕೊಳ್ತೀರಿ ಅಂದ್ರೆ ಅವು ಸುಣ್ಣದ ವಿಭೂತಿ ಹಚ್ಕೊಳ್ತೀರಿ. ಅದನ್ನು ಹಚ್ಕೊಳ್ಳೋದ್ರಿಂದ ಪುಣ್ಯನೂ ಬರಂಗಿಲ್ಲ, ಆರೋಗ್ಯ ಚರ್ಮಕ್ಕೆ ಒಳ್ಳೆಯದು ಆಗಂಗಿಲ್ಲ. ಅದಕ್ಕೆ ಪರಿಶುದ್ಧ ಗೋಮಯದಿಂದ ನಿರ್ಮಾಣ ಮಾಡಿರುವಂಥ ವಿಭೂತಿಯನ್ನು ಧರಿಸ್ಕೊಳ್ಬೇಕು.
ಪರಿಶುದ್ಧ ಗೋಮಯದಿಂದ ನಿರ್ಮಾಣ ಮಾಡಿರುವಂಥ ವಿಭೂತಿ ಅವು ಎಲ್ಲಿ ಸಿಗ್ತಾವ ಅಂದ್ರೆ ಗೋಶಾಲೆಗಳಲ್ಲಿ ಮಾತ್ರ ಸಿಗ್ತಾವೆ. ಶಿವಯೋಗ ಮಂದಿರದಲ್ಲಿ ಸಿಗ್ತದ. ಇನ್ನು ಬೇರೆ ಬೇರೆ ಕಡೆಗೆ ಅನೇಕ ಗೋಶಾಲೆಗಳು ಎಲ್ಲಿದಾವಲ್ಲ ಅಲ್ಲಿ ಮಾತ್ರ ಆ ವಿಭೂತಿ ಸಿಗ್ತವ. ಅಂಥ ವಿಭೂತಿಗಳನ್ನೇ ಹೆಚ್ಚು ಹೆಚ್ಚು ಧರಿಸ್ಕೊಳ್ಳಿಕ್ಕೆ ನೀವೆಲ್ಲ ಪ್ರಯತ್ನ ಮಾಡಬೇಕು ಅನ್ನುವಂಥ ಕರೆಯನ್ನು ನಿಮ್ಮೆಲ್ಲರಿಗೆ ಕೊಡಮಾಡ್ತಾ ಇವತ್ತು ವಿಭೂತಿಯನ್ನು ಇಲ್ಲಿ ಮಾರಾಟಕ್ಕೆ ವ್ಯವಸ್ಥೆ ಮಾಡಲಾಗಿದೆ. ಭಕ್ತರು ಅದರ ಸದುಪಯೋಗವನ್ನು ಮಾಡಿಕೊಳ್ಬೇಕು, ಪರಿಶುದ್ಧ ವಿಭೂತಿಯನ್ನು ಧರಿಸ್ಕೊಳ್ಬೇಕು. ಜೊತೆಗೆ ಗೋನಾಯಿಲು, ಹೋಮಕ್ಕೆ ಬೇಕಾಗಿರುವಂತಹ ಗೋಮಯ ಸಮಿತ್ತುಗಳು ಇತ್ಯಾದಿ ಇತ್ಯಾದಿ ಹಲವಾರು ಸಾಮಗ್ರಿಗಳನ್ನು ಗೋಶಾಲೆಯಿಂದ ನೀಡುವಂಥ ವ್ಯವಸ್ಥೆಯನ್ನು ಕೂಡ ಶ್ರೀಮಠದಿಂದ ಮಾಡಲಾಗಿದೆ. ಅದರ ಸದುಪಯೋಗವನ್ನು ಎಲ್ಲ ಭಕ್ತರು ಪಡ್ಕೊಳ್ಬೇಕು ಅನ್ನುವಂಥದ್ದನ್ನು ಹೇಳೋದ್ರ ಜೊತೆಗೆ ಕೆಲವು ಭಕ್ತರು ಗೋಸೇವೆಯನ್ನು ಮಾಡಲಿಕ್ಕೆ ಮುಂದೆ ಬರ್ತಾ ಇರ್ತಾರೆ. ಆದರೆ ಎಲ್ಲಿ ಮಾಡಬೇಕು, ಏನು ಮಾಡಬೇಕು, ಹೆಂಗೆ ಮಾಡಬೇಕು ಅನ್ನೋದು ಗೊತ್ತಿರಂಗಿಲ್ಲ. ಅದಕ್ಕೆ ಅನೇಕ ಜನ ಭಕ್ತರು ಯಾರಾದರೂ ಗೋಸೇವೆಯನ್ನು ಮಾಡಬೇಕನ್ನೋರು ಈ ಗೋಶಾಲೆಗೆ ಮೇವು, ದವಸ, ಧಾನ್ಯ, ಆಹಾರ ಪದಾರ್ಥ, ಹಿಂಡಿ ಮುಂತಾದವುಗಳನ್ನು ಕೊಡಲಿಕ್ಕೆ ಮುಕ್ತವಾಗಿರುವಂಥ ಅವಕಾಶ ಇರ್ತದೆ. ಅದನ್ನು ನೀವೆಲ್ಲ ಸದುಪಯೋಗ ಮಾಡಿಕೊಳ್ಬಹುದು ಅನ್ನುವಂಥ ಸೂಚನೆಯನ್ನು ಕೂಡ ಈ ವೇದಿಕೆಯ ಮೂಲಕ ತಮಗೆಲ್ಲ ಕೊಡಮಾಡ್ತಾ, ಇಂತಹ ಗೋಶಾಲೆಯ ಸಂರಕ್ಷಣೆಯನ್ನು ಮಾಡೋದಕ್ಕೆ ನಿಮ್ಮೆಲ್ಲರ ಸಹಕಾರ ಅವಶ್ಯಕ ಅನ್ನುವಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ವ್ಯಕ್ತ ಮಾಡ್ತಾ, ಇವತ್ತು bhadrakali ವೀರಭದ್ರೇಶ್ವರ ಕಲ್ಯಾಣ ಇದು ಪ್ರತಿ ವರ್ಷ ಹೋಳಿ ಹುಣ್ಣಿಮೆಯಿಂದ ನಡೀತಾ ಇರುವಂತಹ ಕಲ್ಯಾಣ. ಸಾಮಾನ್ಯವಾಗಿ Shrishail ಶಾಸ್ತ್ರಿಗಳವರು ಹೇಳಿದಂತೆ ಮಾನವ ಕಲ್ಯಾಣ ಜೀವನದೊಳಗೆ ಒಮ್ಮೆ ನಡೀತದ, ಮನುಷ್ಯನ ಕಲ್ಯಾಣ ಜೀವನದೊಳಗೆ ಒಮ್ಮೆ ನಡೀತದ. ಆದರೆ ದೇವತಾ ಕಲ್ಯಾಣ ಮೇಲಿನ ಮೇಲೆ ಮೇಲಿನ ಮೇಲೆ ನಡೀತಾ ಇರ್ತದ. ಕಾರಣ ಏನು ಅಂದ್ರೆ ಮಾನವ ಕಲ್ಯಾಣ ಅದು ವ್ಯಷ್ಟಿ ಕಲ್ಯಾಣ, ಆದ್ರೆ ದೇವತಾ ಕಲ್ಯಾಣ ಸಮಷ್ಟಿ ಕಲ್ಯಾಣ ಅನ್ನುವಂಥ ಭಾವನೆಯನ್ನು ಇಟ್ಕೊಂಡು ಜಗತ್ತಿನ ಕಲ್ಯಾಣ ಯಾವಾಗಲೂ ಆಗ್ತಾನೆ ಇರಬೇಕನ್ನೋ ಕಾರಣಕ್ಕಾಗಿ ಇವತ್ತು ದೇವತಾ ಕಲ್ಯಾಣವನ್ನು ಇಲ್ಲಿ ನೆರವೇರಿಸಲಾಗ್ತಾ ಇದೆ ಅನ್ನುವಂಥದ್ದನ್ನು ನೀವೆಲ್ಲ ಅರ್ಥೈಸಿಕೊಳ್ಬೇಕು. ಯೋಗ ಯೋಗ ಪುರಾಣ ಇತಿಹಾಸ ಏನು ಗೊತ್ತಿಲ್ಲದೇನೋ ಕೂಡ ಇದೇ ದಿವಸ ಹುಣ್ಣಿಮೆ ದಿವಸನೇ, ಹೋಳಿ ಹುಣ್ಣಿಮೆ ದಿವಸನೇ bhadrakali ವೀರಭದ್ರೇಶ್ವರ ಕಲ್ಯಾಣ ಆಗಿತ್ತು ಅನ್ನೋದನ್ನು ಪುರಾಣಗಳಲ್ಲಿ ಬರೆದಿಟ್ಟಿದ್ದಾರೆ.
ಅದೇ ದಿವಸ ಇವತ್ತು ಇಲ್ಲಿ ನಡೀತಾ ಇದೆ, ಅದೇ ದಿನ ಇಲ್ಲಿ ನಡೀತಾ ಇದೆ. ಯೋಗ ಯೋಗ ನಿಮಗೆಲ್ಲ ಗೊತ್ತಿದೆ, ಎಲ್ಲ ಕಡೆಗೆ ಕಾಮದಹನವನ್ನು ಹೋಳಿ ಹುಣ್ಣಿಮೆ ದಿವಸನ ಮಾಡ್ತಾರೆ. ಆದರೆ ಯಡೂರೊಳಗೆ ಮಾತ್ರ ಕಾಮನ ದಹನವನ್ನು ಯಾವಾಗ ಮಾಡ್ತಾರೆ ಅಂದ್ರೆ ಹೋಳಿ ಹುಣ್ಣಿಮೆಯ ಮರುದಿವಸ ಕಾಮದಹನವನ್ನು ಮಾಡ್ತಾರೆ. ಕಾರಣ ಏನು ಅಂದ್ರೆ, ಇದೇ ದಿವಸ bhadrakali ವೀರಭದ್ರೇಶ್ವರ ಕಲ್ಯಾಣ ಇಲ್ಲಿ ಜರುಗಿರೋಣದರಿಂದ ಆ ದಿವಸ ಕಾಮದಹನವನ್ನು ಮಾಡೋದು ಸೂಕ್ತಲ್ಲ ಅಂತ ತಿಳ್ಕೊಂಡು ಮರುದಿವಸ ಕಾಮದಹನವನ್ನು ಮಾಡುವಂಥ ಪದ್ಧತಿ ಅದು ಶ್ರೀ ಕ್ಷೇತ್ರ ಯಡೂರಿನಲ್ಲಿ ಪ್ರಾಚೀನ ಕಾಲದಿಂದಲೂ ನಡೆದುಕೊಂಡು ಬಂದಿರುವಂತಹದ್ದು. ಆ ಕಲ್ಯಾಣದಲ್ಲಿ ನೀವೆಲ್ಲರೂ ಕೂಡ ಪಾಲ್ಗೊಂಡವರಾಗಿದ್ದೀರಿ. ಸಾಕಷ್ಟು ಜನ ಪ್ರತಿ ವರ್ಷ vivaha ಆಗದೇ ಇರುವಂಥ ಯುವಕ ಯುವತಿಯರು ವಿಶೇಷವಾಗಿ ಮದುವೆಗೆ ಈ ಕಲ್ಯಾಣೋತ್ಸವಕ್ಕೆ ಬಂದು ಪಾಲ್ಗೊಂಡು ಕಂಕಣವನ್ನು ಧಾರಣ ಮಾಡಿಕೊಂಡು ಅಕ್ಷತೆಯನ್ನು ಪಡ್ಕೊಂಡು ವರ್ಷ ತುಂಬುದ್ರೊಳಗನ ಮದುವೆಯಾಗಿ ಜೋಡಿಲೇ ಬಂದು ಕಲ್ಯಾಣೋತ್ಸವದಲ್ಲಿ ಪಾಲ್ಗೊಂಡಿರುವಂಥ ಸಾವಿರಾರು ಉದಾಹರಣೆಗಳು ಇವತ್ತು ಕ್ಷೇತ್ರದಲ್ಲಿ ನಡೀತಾ ಇದ್ದಾವೆ. ಆ ಹಿನ್ನೆಲೆಯಲ್ಲಿ ಕಂಕಣ ಕಟ್ಕೊಳ್ಳಿಕ್ಕೆ ನನಗೆ ಬೇಕು ನಿನಗೆ ಬೇಕಂತ ತಿಳ್ಕೊಂಡು ಬಹಳಷ್ಟು ಗಲಾಟೆ ಆಗ್ತಾ ಇರೋದ್ರಿಂದ ಈ ವರ್ಷ ಸಿಸ್ಟಮೆಟಿಕ್ ಆಗಿರುವಂಥ ಒಂದು ವ್ಯವಸ್ಥೆಯನ್ನು ಮಾಡಲಾಗಿದೆ. ಅಲ್ಲೇನು ಗೋಶಾಲೆ ಇದೆ, ಆ ಗೋಶಾಲೆಯ ಆವರಣದಲ್ಲಿ ಕಂಕಣವನ್ನು ತೆಗೆದುಕೊಂಡು ಹೋಗಲಿಕ್ಕೆ ನಿಮಗೆಲ್ಲ ಅವಕಾಶವನ್ನು ಕಲ್ಪಿಸಿಕೊಡಲಾಗಿದೆ. ಅದಕ್ಕಿಂತಲೂ ಮೊದಲ ಕಂಕಣದ ರಸೀದಿಯನ್ನು ಪಡೆದುಕೊಳ್ಳಿಕ್ಕೆ ಆ ಗೋಶಾಲೆಯ ಮುಂಭಾಗದಲ್ಲಿ ಕುರ್ಚಿ ಹಾಕ್ಕೊಂಡು ನಿಮಗೆಲ್ಲ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ಗದ್ದಲ ಮಾಡಲಾರ್ದನ ಅದರ ಸದುಪಯೋಗವನ್ನು ನೀವೆಲ್ಲ ಪಡ್ಕೊಳ್ಬೇಕು ಅನ್ನುವಂಥ ಸೂಚನೆಯನ್ನು ಕೊಡಮಾಡ್ತಾ, ಯಾರಾದರೂ ಯುವಕ ಯುವತಿಯರು ಇಲ್ಲಿಗೆ ಬರಲಿಕ್ಕಾಗದೇ ಇದ್ರೆ, ಅವ್ರ ತಂದೆ ತಾಯಂದಿರು ಬಂದಿದ್ರೆ ಅವರು ಕೂಡ ತಗೊಂಡು ಹೋಗಿ ತಮ್ಮ ಮಕ್ಕಳಿಗೆ ಈ ಕಂಕಣವನ್ನು ಧಾರಣೆ ಮಾಡಿ ಅವರ ಕಲ್ಯಾಣಕ್ಕಾಗಿ ವೀರಭದ್ರೇಶ್ವರನಲ್ಲಿ ಸಂಕಲ್ಪವನ್ನು ಮಾಡಿಕೊಳ್ಳಬಹುದು ಅನ್ನುವಂಥ ಸೂಚನೆಯನ್ನು ಕೂಡ ಈ ವೇದಿಕೆಯ ಮೂಲಕ ಕೊಡಮಾಡ್ತಾ, ಇವತ್ತಿನ ಈ ವರ್ಷದ ಕಲ್ಯಾಣದ ವಿಶೇಷತೆ ಏನು ಅಂದ್ರೆ, ವರ್ಷ bhadrakali ವೀರಭದ್ರೇಶ್ವರ ಮೂರ್ತಿಗಳು ಮಾತ್ರ ಇಲ್ಲಿರ್ತಿದ್ದು, ಅನೇಕ ಮಹಾತ್ಮರು, ಶಿವಯೋಗಿಗಳು, ಶ್ರೀಗಳವರು, ಸಾಹಿತಿಗಳು ಪಾಲ್ಗೊಳ್ತಾ ಇದ್ರು. ಆದರೆ ಈ ವರ್ಷದ ವಿಶೇಷತೆ ಏನು ಅಂತ ಕೇಳಿದ್ರೆ, ಸಾಕ್ಷಾತ್ ಪಾರ್ವತಿ ಪರಮೇಶ್ವರರು ಕೂಡ ವಿಗ್ರಹದ ರೂಪದಲ್ಲಿ ಇಲ್ಲಿ ಅಲಂಕಾರಗೊಂಡು ಕೈಲಾಸದಲ್ಲಿಯೇ bhadrakali ವೀರಭದ್ರೇಶ್ವರ ಕಲ್ಯಾಣೋತ್ಸವ ನಡೀತಾ ಇದೆ ಅನ್ನುವ ಒಂದು ಸಾಕ್ಷಾತ್ ದೃಶ್ಯ ನಮ್ಮ ಕಣ್ಮುಂದೆ ಕಾಣ್ತಾ ಇದೆ. ಬಹುತೇಕ ಇಷ್ಟು ವರ್ಷ ಭಕ್ತರೆಲ್ಲ ಕೂಡಿ bhadrakali ವೀರಭದ್ರೇಶ್ವರ ಕಲ್ಯಾಣ ಮಾಡಿರೋದನ್ನು ನೋಡಲಿಕ್ಕೆ ಕೈಲಾಸದಿಂದ ಶಿವಪಾರ್ವತಿಯರೇ ಈ ವರ್ಷ ಬಂದಿದ್ದಾರೆ ಏನೋ ಅನ್ನುವಂಥ ಭಾವನೆ ಈ ವೈಭವವನ್ನು ನೋಡಿದರೆ ನಮ್ಮೆಲ್ಲರಿಗೂ ಕೂಡ ಉಂಟಾಗ್ತಾ ಇದೆ. ಈ ವೈಭವವನ್ನು ಇಲ್ಲಿ ತಂದು ಅಲಂಕಾರ ಮಾಡಿರುವಂಥ ಕೀರ್ತಿ ನಮ್ಮ ಪಾಠಶಾಲೆಯ ವಿದ್ಯಾರ್ಥಿಯಾಗಿ ಇವತ್ತು ಬೆಂಗಳೂರಿನಲ್ಲಿ ವೈದಿಕ ಪೌರೋಹಿತ್ಯವನ್ನು ನೆರವೇರಿಸ್ತಾ ಇರುವಂತಹ ನಮ್ಮ ಕಾರ್ತಿಕನಿಗೆ ಸಲ್ಲಬೇಕಾಗಿರುವಂತಹದ್ದು. ಅವನಿಗೆ ವಿಶೇಷವಾಗಿರುವಂತಹ ಮಂಗಲಾಶೀರ್ವಾದವನ್ನು ಕೂಡ ಈ ವೇದಿಕೆಯ ಮೂಲಕ ವ್ಯಕ್ತ ಮಾಡ್ತಾ, ಈಗ ನೀವೆಲ್ಲ ವೇದಿಕೆಯ ಮುಂಭಾಗದಲ್ಲಿ ಅನೇಕ ಕಪ್ಪು ಬಟ್ಟಿ ಕಪ್ಪು ಚಸ್ಮಾ ಹಾಕ್ಕೊಂಡು ನಿಂತವ್ರು ನೋಡಿದ್ರಿ. ಏನಂತಾರೆ ಅವ್ರಿಗೆ? ಬೌನ್ಸರ್ಸ್ ಅಂತಿರೋದಿಲ್ಲ ನೀವು, ಅದೇನು ನಮಗೆ ಗೊತ್ತೂ ಇಲ್ಲ. ಇವ್ರನ್ನ ಎಲ್ಲಿಂದ ಕರ್ಕೊಂಡು ಬಂದೇರಿ ಅಂತ ನೀವೆಲ್ಲ ಕುತೂಹಲದಿಂದ ಕೇಳ್ತಾ ಇದ್ದೀರಿ. ಅವ್ರು ಎಲ್ಲಿಂದ ಬಂದವರಲ್ಲ, ನಮ್ಮ ಗುರುಕುಲದೊಳಗಿರೋ 6 ಹುಡುಗರ್ನ ಬೌನ್ಸರ್ಸ್ ತದ ಬಂದು ಮಾಡಿ ನಿಂದಿರ್ಸ ನಮ್ಮ Shrishail ಶಾಸ್ತ್ರಿಗಳವ್ರು, ಬೇರೆ ಯಾರು ಅಲ್ಲ, ಇಲ್ಲೇ ಅವರು. ಮೊದಲೇ ಹೇಳಿದ್ರೆ ನೀವು ಮಾತು ಕೇಳಂಗಿಲ್ಲ ಅಂತ ಈಗ ಕೊನೆಗೆ ಹೇಳಾಕತ್ತೀವಿ ಅವ್ರನ್ನ. ಹೀಗೆ ನಮ್ಮ ಗುರುಕುಲದ ಎಲ್ಲ ವಿದ್ಯಾರ್ಥಿಗಳು ಒಂದು ರೀತಿ ಯಡೂರಿನ ವೈಭವ ಹೆಚ್ಚಾಗಲಿಕ್ಕೆ ಅವರ ಪಾತ್ರನೂ ಕೂಡ ಬಹಳ ದೊಡ್ಡದಿದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಎಲ್ಲ ಸೇವೆಯನ್ನು ಬಹಳ ಜವಾಬ್ದಾರಿಯಿಂದ ಮಾಡ್ತಾ ಇರುವಂತಹ ಗುರುಕುಲದ ಎಲ್ಲ ವಿದ್ಯಾರ್ಥಿಗಳಿಗೊಮ್ಮೆ ಅನಂತ ಮಂಗಲ ಆಶೀರ್ವಾದಗಳನ್ನು, ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ವ್ಯಕ್ತ ಮಾಡಿ, ಇನ್ನೇನು ಆಶೀರ್ವಚನದ ನಂತರ ಮಂಗಲ ವಿಗ್ರಹಗಳಿಗೆ bhadrakali ವೀರಭದ್ರೇಶ್ವರರಿಗೆ ಮುತ್ತು, ರತ್ನ, ಪುಷ್ಪಗಳ ಅರ್ಪಣೆ ಆಗತ್ತೆ. ಅರ್ಪಣೆಯ ನಂತರ ನೀವೆಲ್ಲ ದರ್ಶನವನ್ನು ಪಡ್ಕೊಂಡು, ಯಾರು ಕಂಕಣ ತಗೊಳ್ಳೋರು ಕಂಕಣ ತಗೊಂಡು, ಅಕ್ಷತೆಯನ್ನು ತಗೊಳ್ಳೋರು ಅಕ್ಷತೆಯನ್ನು ತಗೊಂಡು ಪ್ರಸಾದ ವ್ಯವಸ್ಥೆಯನ್ನು ಮಾಡಲಾಗಿದೆ. ಎಲ್ಲರೂ ಕೂಡ ಪ್ರಸಾದ ತಗೊಂಡೇ ಮನೆಗೆ ಹೋಗಬೇಕು. ಪ್ರಸಾದವನ್ನು ತೆಗೆದುಕೊಳ್ಳಾರ್ದನ ಯಾರೂ ಕೂಡ ನೀವು ಹೋಗಬಾರ್ದು ಅನ್ನುವಂಥ ಸೂಚನೆಯನ್ನು ನಿಮಗೆಲ್ಲ ಕೊಡಮಾಡ್ತಾ, ವಿಶೇಷವಾಗಿ ಈಗಾಗಲೇ ಸೂಚನೆಯನ್ನು ಕೊಟ್ಟಂತೆ ನಾಳಿನ ದಿನ ಈ ಮಂಗಲ ವಿಗ್ರಹಗಳ ಗ್ರಾಮೋತ್ಸವ ನಡೀತದೆ. ಗ್ರಾಮೋತ್ಸವ ನಡೆದು ರುದ್ರಪಾದ ಬಸವೇಶ್ವರ ದೇವಸ್ಥಾನದಲ್ಲಿ ಪುರವಂತರ ಮಹಾಮೇಳ ನಡೀತಾ ಇದೆ. ಅದಕ್ಕೆ ನೀವೆಲ್ಲ ಬರಬೇಕು, ಪಾಲ್ಗೊಳ್ಬೇಕು. ಜೊತೆಗೆ ಇಲ್ಲಿಂದ ರುದ್ರಪಾದ ಬಸವೇಶ್ವರ ದೇವಸ್ಥಾನದವರೆಗೆ ರಜತ ರಥೋತ್ಸವ ನಡೀತಾ ಇದೆ. ಅಂದರೆ ಬೆಳ್ಳಿಯ ತೇರನ್ನು ಕೂಡ ಎಳ್ಕೊಂಡು ಹೋಗುವಂಥ ಅವಕಾಶ ಇರ್ತದೆ. ವಿಶೇಷವಾಗಿ.